ಕಲಬುರಗಿ ನಗರದ ನ್ಯೂ ಜೇವರ್ಗಿ ರಸ್ತೆಯಲ್ಲಿರುವ ಸಂತೋಷ್ ಕಾಲೋನಿಯಲ್ಲಿ ಡಿಸೆಂಬರ್ ಇಪ್ಪತ್ತೇಳರಂದು ಹನ್ನೆರಡು ಗಂಟೆಗೆ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಉದ್ಘಾಟನಾ ಸಮಾರಂಭದಲ್ಲಿ ಬಡದಾಳದ ಪೂಜ್ಯ ಚನ್ನಮಲ್ಲ ಶಿವಯೋಗಿಗಳು, ಚಿನಮಗೇರಿಯ ಪೂಜ್ಯ ವೀರಮಹಂತ ಶಿವಾಚಾರ್ಯರು, ಶರಣಬಸವೇಶ್ವರ ಮಹಾದಾಸೋಹ ಸಂಸ್ಥಾನದ ಒಂಬತ್ತು ಪೀಠಾಧಿಪತಿಗಳಾದ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಸಾನ್ನಿಧ್ಯವನ್ನು ವಹಿಸಲಿದ್ದಾರೆ. ಖ್ಯಾತ ಹೃದಯ ವೈದ್ಯರು ಹಾಗೂ ಲೋಕಸಭಾ ಸದಸ್ಯ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಉದ್ಘಾಟನೆಯನ್ನ ಮಾಡಲಿದ್ದಾರೆ. Manjunath Sangolagi, N K S T V four, Kalaburagi.
ಶಸ್ತ್ರಚಿಕಿತ್ಸೆ ಹಾಗೂ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್. ನಮ್ಮ ವೈದ್ಯಕೀಯ ತಂಡ ಡಾಕ್ಟರ್ ಸುಶೀಲ್ ಗುತ್ತೇದಾರ್, ಇವರು ರೇಡಿಯಾಲಜಿಸ್ಟ್. ಡಾಕ್ಟರ್ ಶಿಫಾಲಿ, ಇವರು ಹೆರಿಗೆ ಮತ್ತು ಗೈನಕಾಲಜಿ ಸ್ಪೆಷಲಿಸ್ಟ್. ಡಾಕ್ಟರ್ ದಿವ್ಯಾ ಸುಶೀಲ್, ಇವರು ಚರ್ಮ ಚಿಕಿತ್ಸೆ ಡಾಕ್ಟರ್. ಸುಮಿತ್ ಬೋಲ್ಗಂಬಾರ್, ಇವರು ನಮ್ಮ ಆಪರೇಷನ್ಸ್ ಮ್ಯಾನೇಜರ್ ಹಾಗೂ ಅಕ್ಷಯ್ ಗುತ್ತೇದಾರ್, ಇವರು ನಮ್ಮ ಆಪರೇಷನ್ಸ್ ಮ್ಯಾನೇಜರ್ ಹಾಗೂ ಮ್ಯಾನೇಜಿಂಗ್ ಪಾರ್ಟ್ನರ್. ಇವರು ಡಾಕ್ಟರ್ ಅಶೋಕ್ ಗುತ್ತೇದಾರ್, ಇವರು ನಮ್ಮ ಚೀಫ್ ಪೇಟ್ರನ್. ನಮ್ಮ ವೈದ್ಯಕೀಯ ತಂಡ ಬೇರೆ ಬೇರೆ ಊರಲ್ಲಿ ಎಕ್ಸ್ಪೀರಿಯನ್ಸ್ ಪಡ್ಕೊಂಡು ಈ ನಮ್ಮ ಕಲಬುರಗಿಯಲ್ಲಿ ಒಂದು ಆ, ಒಳ್ಳೆ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ ಮಾಡ್ಬೇಕಂತ ಆಸೆ ಇತ್ತು. ಆ, ಈ ಮೇನ್ ಕಾರಣ ಏನಂದ್ರೆ, ನಮ್ಮ ಕಲಬುರಗಿಯ ಜನ ಬೇರೆ ಬೇರೆ ಊರಿಗೆ ಹೋಗ್ತಿದ್ರು. ಈಗ ಏನಾದ್ರೂ ಆ, ಕಾಯಿಲೆಗೆ ಚಿಕಿತ್ಸೆ ಪಡಿಬೇಕಂದ್ರೆ ಒಂದು ಟ್ರೆಂಡ್ ಆಗಿದೆ, ಗುಲ್ಬರ್ಗದಿಂದ ಸೋಲಾಪುರ್ಗೆ ಹೋಗೋದು, ಹೈದರಾಬಾದ್ ಹೋಗೋದು, ಬೆಂಗಳೂರು ಹೋಗೋದು. ನಾವು ಬೆಂಗಳೂರಲ್ಲಿ ಇದ್ದಾಗ ಸುಮಾರು ಸತಿ ನಮ್ಮ ಕಲ್ಗೆ. ನಮಸ್ಕಾರ, ನಾನು ಡಾಕ್ಟರ್ ಅಜಯ್ ಅಶೋಕ್ ಗುತ್ತೇದಾರ್, ಶಸ್ತ್ರಚಿಕಿತ್ಸೆ ಹಾಗೂ ಲ್ಯಾಪ್ರೋಸ್ಕೋಪಿಕ್ ಸರ್ಜನ್. ಇವರು ಡಾಕ್ಟರ್ ಸುಶೀಲ್ ಗುತ್ತೇದಾರ್, ರೇಡಿಯಾಲಜಿಸ್ಟ್. ಇವರು ಡಾಕ್ಟರ್ ಶಿಫಾಲಿ, ಇವರು ಹೆರಿಗೆ ಮತ್ತು
ಸಾವಕಾಶ ಬರ್ಕೋತಾರ್ರಿ.
ಆಯ್ತಾ.
ಹೇಳಿ, ಮೊದಲಿನ ಹೇಳಿ.